ಬಂದು ಗುರುಗಳ ಮೇಲಿನ ಭಕ್ತಿಯಿಂದ ಮಾತಾಡಿದಂತಹ ಎಲ್ಲ ಗಣ್ಯರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು. ಗುರುಗಳ 5ನೆಯ ಆರಾಧನಾ ಈ ಸುಸಂದರ್ಭದಲ್ಲಿ ಗುರುಗಳ ವೃಂದಾವನದ ಯಥಾವತ್ತಾದಂತಹ ರಜತದ ಒಂದು ಪ್ರತೀಕವನ್ನ ಸಂಕೇಶ್ವರ ಜ್ಯುವೆಲರ್ಸ್ ಇವರು ನಿರ್ಮಾಣ ಮಾಡಿದ್ದಾರೆ. ಅದನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀಗಳು ಲೋಕಾರ್ಪಣೆ ಮಾಡಲಿದ್ದಾರೆ. ಪ್ರತಿನಿತ್ಯದಲ್ಲಿ ಮನೆಯಲ್ಲಿ ಗುರುಗಳ ಪೂಜೆಯನ್ನ ಮಾಡಲಿಕ್ಕೆ ಇಚ್ಛೆ ಇರುವಂತವರು ಆ ಪ್ರತೀಕವನ್ನ ಸಂಕೇಶ್ವರ ಜ್ಯುವೆಲರ್ಸ್ ಇಲ್ಲಿ ಅದನ್ನ ಕೊಂಡುಕೊಳ್ಳಬಹುದು. ಯಥಾವತ್ತಾದ ಪ್ರತೀಕ, ಅದರ ಒಳಗಡೆ ಮೃತ್ತಿಕೆಯನ್ನ ಹಾಕಿ ಇಡ್ಲಿಕ್ಕೂ ಕೂಡ ಒಂದು ಅದ್ಭುತವಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಗುರುಗಳು ಅದನ್ನ ಲೋಕಾರ್ಪಣೆ ಮಾಡುವವರಿದ್ದಾರೆ. ಅದರ ಬೆಲೆ ಸುಮಾರು 12,000 ರೂಪಾಯಿಗಳಾಗುತ್ತೆ. ವಿದ್ಯಾಪೀಠದ ಸಮೀಪದ ಸಂಕೇಶ್ವರ ಜ್ಯುವೆಲರ್ಸ್ ಅಲ್ಲಿ ಅದು ಸಿಗತ್ತೆ. ಗುರುಗಳ ಬಳಿಯಲ್ಲಿ ಬಂದು ಮೃತ್ತಿಕೆಯನ್ನ ಸ್ವೀಕಾರ ಮಾಡಿ ತಮ್ಮ ಮನೆಯಲ್ಲಿ ಪ್ರತಿನಿತ್ಯದಲ್ಲಿ ಗುರುಗಳ ಆರಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಂತ ಈ ಮೂಲಕ ತಿಳಿಸ್ತೇನೆ.
ರಾಯಚೂರು ಶೇಷಗಿರಿದಾಸ್ ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿತಾ ಇದ್ದಾರೆ. ಹಾಗೆ ವರದೇಂದ್ರ ಗಂಗಾಖೇಡ್ ಅವರು ಶ್ರೀಪಾದರಿಂದ ಫಲಮಂತ್ರಾಕ್ಷತೆಯನ್ನ ಪಡಿತಾ ಇದ್ದಾರೆ. ತಬಲಾದಲ್ಲಿ ಸಾಥ್ ಮಾಡಲಿಕ್ಕೆ ಇರತಕ್ಕಂತಹ ವಿಷ್ಣು ಜೋಶಿ ಪಂಡರಿಯವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿತಾ ಇದ್ದಾರೆ. ಹಾರ್ಮೋನಿಯಂನಲ್ಲಿ ಸಾಥ್ ಮಾಡಲಿಕ್ಕೆ ಆಗಮಿಸಿದ ಚಿದಂಬರ ಜೋಶಿ ಅವರು ಶ್ರೀಗಳಿಂದ ಫಲಮಂತ್ರಾಕ್ಷತೆಯನ್ನು ಪಡಿತಾ ಇದ್ದಾರೆ. ಪೂನಾ ಮಹಾನಗರದಿಂದ ಬಂದ ಜಯತೀರ್ಥ ಕುಲಕರ್ಣಿ ಅವರು ಶ್ರೀಪಾದಂಗಳವರಿಂದ ಕೊಳಲಿನಲ್ಲಿ ಸಾಥ್ ಮಾಡ್ತಾ ಇದ್ದಾರೆ. ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿತಾ ಇದ್ದಾರೆ. ಶ್ರೀಪಾದ್ ದಾಸ್ ಅವರು ಕೀಬೋರ್ಡಿನಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿತಾ ಇದ್ದಾರೆ. ತಬಲಾದಲ್ಲಿ ಗೋಪಾಲ್ ಗುಡಿಬಂಡಿಯವರು ಸಾಥನ್ನ ಮಾಡ್ತಾ ಇದ್ದಾರೆ. ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿತಾ ಇದ್ದಾರೆ. ಹಾಗೆ ನಮ್ಮವರೇ ಆದ ಶ್ರೀಯುತ ಅನಂತ ಕುಲಕರ್ಣಿಯವರು ಬಾಗಲಕೋಟೆ ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೆ. ಎಲ್ಲ ಕಲಾವಿದರಿಗೆ ಜೋರು ಚಪ್ಪಾಳೆಯನ್ನ ತಟ್ಟಬೇಕು. ಇನ್ನು ಮುಂದೆ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಶ್ರೀಪಾದ ನಮ್ಮ ತಾಳವಾದ್ಯದಲ್ಲಿ ವೆಂಕಟೇಶ್ ಪುರೋಹಿತ್ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ಮೀನಾಕ್ಷಿ ಜೆ ಕಾಮತ್ ಅವರು ಬಂದಿದ್ರೆ ವೇದಿಕೆಗೆ ಬರಬೇಕು, ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿಬೇಕು, ಇಲ್ಲ ಅಂದ್ರೆ ನಂತರದಲ್ಲಿ ಪಡಿಬೇಕು ಅಂತ ಕೇಳ್ತಾ ಶ್ರೀಪಾದಂಗಳವರು ಸ್ವಲ್ಪ ಹೊತ್ತು ಪೂಜೆಗೆ ಹೋಗಿ ಬರ್ತಾರೆ. ಸಂಗೀತ ಕಾರ್ಯಕ್ರಮ ಆರಂಭ ಆಗ್ತದೆ. ನಂತರದಲ್ಲಿ ಶ್ರೀಪಾದಂಗಳವರು ಈ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಒಂದು 5 ನಿಮಿಷದಲ್ಲಿ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ.
ಇಷ್ಟು ಹೊತ್ತು ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಿರುವಂತಹ ವಿದ್ವಾನ್ ಭೀಮಸೇನಾಚಾರ್ಯ ಗುತ್ತಲ್ ಹಾಗೂ ವಿದ್ವಾನ್ ಗುರುಪವನಾಚಾರ್ಯರಿಗೂ ಕೂಡ ವಂದನೆಗಳು. ನಾಳೆ ದಿವಸದ ಕಾರ್ಯಕ್ರಮಗಳ ವಿವರಣೆ. ಬೆಳಿಗ್ಗೆ 8 ಗಂಟೆಗೆ ಸರಿಯಾಗಿ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದೆ. ಅದಕ್ಕಿಂತಲೂ ಮೊದಲು ಧನುರ್ಮಾಸದ ಪೂಜೆ ಎಲ್ಲ ಸನ್ನಿಧಾನಗಳಲ್ಲೂ ಕೂಡ ಬೆಳಿಗ್ಗೆ ಬೇಗ ಪೂಜೆ ನಡೀತಾ ಇದೆ. 6 ಗಂಟೆಗೆ ಸರಿಯಾಗಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ವಾಯುಸ್ತುತಿ ಹೋಮ, ಅದೇ ರೀತಿಯಲ್ಲಿ ವಿರಜಾಮಂತ್ರ ಹೋಮ ನಡೀತಾ ಇದೆ. 8 ಗಂಟೆಗೆ ಸರಿಯಾಗಿ ವೇದಿಕೆಯಲ್ಲಿ ವಿವಿಧ ಭಜನಾ ಮಂಡಳಿಗಳಿಂದಾಗಿ ಭಜನೆ ನಡೆಯುತ್ತೆ. ಎಲ್ಲ ಮಹಿಳೆಯರಿಗೂ ಕೂಡ ಆ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವಿರುತ್ತೆ. 8 ಗಂಟೆಗೆ ಭಜನೆ, 9 ಗಂಟೆಯಿಂದ 11 ಗಂಟೆವರೆಗೆ ಗುರುಗಳಿಗೆ ಅತ್ಯಂತ ಪ್ರಿಯವಾಗಿರತಕ್ಕಂತಹ ವಾಕ್ಯಾರ್ಥಗೋಷ್ಠಿ. ಆ ವಾಕ್ಯಾರ್ಥಗೋಷ್ಠಿಯ ದಿವ್ಯ ಉಪಸ್ಥಿತಿಯನ್ನ ವಹಿಸ್ತಾ ಇರತಕ್ಕಂತಹ ಗುರುಗಳು ಶ್ರೀ ಶ್ರೀಪಾದರಾಜ ಮಠಾಧೀಶರು ಹಾಗೂ ವಿಶ್ವಭೂಷಣ ತೀರ್ಥ ಶ್ರೀಪಾದರು ಇವರು ವಾಕ್ಯಾರ್ಥಗೋಷ್ಠಿಯಲ್ಲಿ ದಿವ್ಯ ಉಪಸ್ಥಿತಿಯನ್ನ ವಹಿಸ್ತಾ ಇದ್ದಾರೆ. ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಕೂಡ ಅದರಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಆ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ವಾಕ್ಯಾರ್ಥವನ್ನು ನಡೆಸಿಕೊಡ್ತಕ್ಕಂಥ ವಿದ್ವಾಂಸರು ಮಹಾಮಹೋಪಾಧ್ಯಾಯ ವಿದ್ವಾನ್ ಹರಿದಾಸ್ ಆಚಾರ್ಯ, ರಂಗನಾಥಾಚಾರ್ಯ ಗಣಾಚಾರಿ, ಧನಂಜಯ ಆಚಾರ್ಯ ಧರೂರ್ ಇವರು ವಾಕ್ಯಾರ್ಥಗೋಷ್ಠಿಯಲ್ಲಿ ಮುಖ್ಯ ವಿಷಯ ಉಪಸ್ಥಾಪಕರಾಗಿದ್ದಾರೆ. ಜೊತೆಯಲ್ಲಿ ಸಮಾಜದ ಅನೇಕ ವಿದ್ವಾಂಸರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಾಕ್ಯಾರ್ಥಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೆ ನಡೀತಾ ಇದೆ. 11 ಗಂಟೆಗೆ ಸರಿಯಾಗಿ ಶ್ರೀಮದ್ ಆನಂದ ತೀರ್ಥ ಮತ್ತು ತಂಡ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಬಹಳ ಪ್ರಸಿದ್ಧಿಯನ್ನ ಪಡೆದಿರತಕ್ಕಂತಹ ಆನಂದ ತೀರ್ಥ ಮತ್ತು ತಂಡದವರು ವೇಣುಗಾನ ಲಹರಿ ಸಂಗೀತೋತ್ಸವವನ್ನ 11 ಗಂಟೆಗೆ ಸರಿಯಾಗಿ ಇದೇ ವೇದಿಕೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ತದನಂತರದಲ್ಲಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ವಾಂಸರಾಗಿರತಕ್ಕಂತಹ ವಿದ್ವಾನ್ ಪುಷ್ಕರಾಚಾರ್ಯ ಮತ್ತು ತಂಡ ಇವರಿಂದಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಎಂಬ ಕಾರ್ಯಕ್ರಮ ಇದೇ ವೇದಿಕೆಯಲ್ಲಿ ನಡೀತಾ ಇದೆ. ತದನಂತರದಲ್ಲಿ 3:30ಗೆ ಸರಿಯಾಗಿ ಭರತನಾಟ್ಯ ಮತ್ತು ನೃತ್ಯ ರೂಪಕ ನಮ್ಮ ವಿದ್ಯಾಪೀಠದ ಆವರಣದ ಒಳಭಾಗದಲ್ಲೇ ಇರತಕ್ಕಂತಹ ನಾಟ್ಯವನ್ನ ಕಲಿಸಿಕೊಡ್ತಕ್ಕಂಥ ಗುರುಗಳು ಅನನ್ಯ ಕುಲಕರ್ಣಿ ಮತ್ತು ಅವರ ತಂಡ ಅವರೆಲ್ಲರೂ ಸೇರಿ ಆ ಭರತನಾಟ್ಯ ನೃತ್ಯ ರೂಪಕವನ್ನ 3:30ರಿಂದ 4:30ವರೆಗೆ ನಡೆಸಿಕೊಡ್ತಾ ಇದ್ದಾರೆ. 4:30ಕ್ಕೆ ಸರಿಯಾಗಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ತಮ್ಮ ಪಂಚಮ ಪರ್ಯಾಯ ಅವಧಿಯಲ್ಲಿ ಶ್ರೀ ಕೃಷ್ಣನ ಸ್ತೋತ್ರವನ್ನ ಮಾಡಿದ್ದಾರೆ. ಕೃಷ್ಣಸ್ತುತಿ ಪಂಚಕ ನಮ್ಮ ವಿದ್ಯಾಪೀಠದ ಶಿಬಿರ ಹಾಗೂ ನಮ್ಮ ಬೇರೆ ಬೇರೆ ಶಿಬಿರಗಳಲ್ಲಿ ಭಾಗವಹಿಸತಕ್ಕಂತಹ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಆ 5 ಶ್ಲೋಕಗಳ ಒಂದು ಏನು ಪುಟ್ಟ ಸ್ತೋತ್ರ ಇದೆ, ಎಲ್ಲರೂ ಕೂಡ ಅದನ್ನು ಬಾಯ್ಪಾಠ ಮಾಡಿರತಕ್ಕಂಥವ್ರು. ಹಾಗಾಗಿ ನಮ್ಮ ಎಲ್ಲ ಶಿಬಿರದ ವಿದ್ಯಾರ್ಥಿಗಳು, ಆನ್ಲೈನ್ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು. ಅದಲ್ಲದೆ ನಮ್ಮ ವಿಜಯ ಭಾರತಿ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ ಮತ್ತು ನಮ್ಮ ಪೂರ್ಣ ಪ್ರಮತಿ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಮಕ್ಕಳು ಶಾಲೆಯನ್ನು ಮುಗಿಸಿ ಬರಲಿಕ್ಕೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದ ಪ್ರತಿನಿತ್ಯ ಸಾಮೂಹಿಕ ಪಾರಾಯಣ 4 ಗಂಟೆಗೆ ಇದ್ರೆ, ನಾಳೆ ಪಾರಾಯಣ 4 ಗಂಟೆಗೆ ಬದಲಾಗಿ 4:30ಕ್ಕೆ ಕೃಷ್ಣಸ್ತುತಿ ಪಂಚಕ ಎಂಬತಕ್ಕಂತಹ ಗುರುಗಳು ರಚನೆ ಮಾಡಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ 5 ಶ್ಲೋಕದ ಒಂದು ಪಾರಾಯಣ ಇಲ್ಲಿ ನಡೀತಾ ಇದೆ. ಅದು 4:30ರಿಂದ 5 ಗಂಟೆವರೆಗೆ ನಡೆಯುತ್ತೆ. ತದನಂತರದಲ್ಲಿ 5 ಗಂಟೆಯಿಂದ 7 ಗಂಟೆಯವರೆಗೆ ಸಭಾ ಕಾರ್ಯಕ್ರಮ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರ ದಿವ್ಯ ಉಪಸ್ಥಿತಿ, ಅವರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸತಕ್ಕಂಥ ಕಾರ್ಯಕ್ರಮ. ಜೊತೆಗೆ ಶ್ರೀನಾಥ್ ಬಾಟ್ನಿ ಇವರು ಕೂಡ ವಿಶೇಷ ಆಹ್ವಾನಿತರಾಗಿ ನಾಳೆ ಸಭೆಗೆ ಬರ್ತಾ ಇದ್ದಾರೆ. ಜೊತೆಗೆ ಮೈಸೂರಿನ ಉಪನ್ಯಾಸಕರು ವಿದ್ವಾಂಸರಾಗಿರತಕ್ಕಂಥ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ವಾಂಸರು BN Vijayendracharya ಇವರು, ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ಮತ್ತು VB ಆರತಿ ಕೌಂಡಿನ್ಯ ಇವರ ಉಪನ್ಯಾಸವೂ ಕೂಡ, ಗುರುಗಳ ಬಗ್ಗೆ ಉಪನ್ಯಾಸವೂ ಕೂಡ 5 ಗಂಟೆಯಿಂದ 7 ಗಂಟೆವರೆಗೆ ನಡೀತಾ ಇದೆ. ತದನಂತರ 7 ಗಂಟೆಯಿಂದ ಸುಮಾರು 9 ಗಂಟೆವರೆಗೆ ಭಕ್ತಿಗಾನಾಮೃತ ಮೈಸೂರು ರಾಮಚಂದ್ರಾಚಾರ್ಯ ತಂಡದಿಂದಾಗಿ ಭಕ್ತಿಗಾನಾಮೃತ ಎಂಬ ಕಾರ್ಯಕ್ರಮ ನಡೀತಾ ಇದೆ. ಹೀಗೆ ಬೆಳಗ್ಗೆಯಿಂದ ಸಂಜೆ 9 ಗಂಟೆವರೆಗೂ ವೇದಿಕೆಯಲ್ಲಿ ಕಾರ್ಯಕ್ರಮ. ತದನಂತರ ಗುರುಗಳ ಸನ್ನಿಧಾನದಲ್ಲಿ ಅಖಂಡ ಭಜನೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯಿಂದ ಮತ್ತೆ ನಡೆಯುತ್ತೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಎಲ್ಲ ಭಕ್ತರು ಭಾಗವಹಿಸಬೇಕು. ನಾಳೆಯ ದಿವಸವೂ ಕೂಡ ಮಧ್ಯಾಹ್ನ ತೀರ್ಥಪ್ರಸಾದದ ವ್ಯವಸ್ಥೆ ಮತ್ತು ರಾತ್ರಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಪಾಠಶಾಲೆಯ ಆವರಣದಲ್ಲಿ ಲಘು ಉಪಹಾರದ ವ್ಯವಸ್ಥೆಯು ಕೂಡ ಇರುತ್ತೆ. ಅದು ಇವತ್ತೂ ಇದೆ, ನಾಳೆಯೂ ಇದೆ, ನಾಡಿದ್ದು ಕೂಡ ಪಾಠಶಾಲೆಯ ಆವರಣದಲ್ಲಿ 3 ದಿವಸವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ಲಘು ಉಪಹಾರ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ಆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂಬುದಾಗಿ ಕೇಳಿಕೊಳ್ತಾ ಈಗ ಸಮಸ್ತ ತಂಡದವರು ಆ ಸಂಗೀತ ಕಾರ್ಯಕ್ರಮವನ್ನ ಆರಂಭ ಮಾಡಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಒಂದು ಪುಟ್ಟ ಪ್ರಕಟಣೆ. ನಮ್ಮ LED screen ಮೇಲೆ 2 ಸ್ಕ್ಯಾನರ್ಗಳು ಕಾಣ್ತಾ ಇದೆ.
ಅದು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಆನ್ಲೈನ್ ಚಾನೆಲ್ಗಳು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್, ಈ ಮೂರು ಬೇರೆ ಬೇರೆ ಆನ್ಲೈನ್ ಮಾಧ್ಯಮಗಳಲ್ಲಿ ಪೂರ್ಣಪ್ರಜ್ಞ ವಿದ್ಯಾಪೀಠ, ಪೇಜಾವರ ಮಠ ಇವುಗಳಿಂದ ನಡೀತಕ್ಕಂತಹ ಅನೇಕ ಕಾರ್ಯಗಳು ಮತ್ತು ಗುರುಗಳ ಸಂಸ್ಥಾನ ಪೂಜೆ, ವಿವಿಧ ಪರೀಕ್ಷೆಗಳು, ಮಠದಿಂದ ನಡೀತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ನೀವು ಆ ಸ್ಕ್ಯಾನನ್ನು ಮಾಡುವ ಮೂಲಕವಾಗಿ ನೇರವಾಗಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಇವುಗಳನ್ನು ತಲುಪುವ ಮೂಲಕವಾಗಿ ಆ ನಮ್ಮ ಮಠದಿಂದ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಬಹುದು. ಇದರ ಒಂದು ಚಿತ್ರವನ್ನ ಅಲ್ಲಲ್ಲಿ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಆಗ ಈಗಾಗಲೇ ಏನು ವಿದ್ಯಾಪೀಠದ ವಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಿದ್ದಾವೆ, ಅಲ್ಲೂ ಕೂಡ ನಾವು ಆ ಚಿತ್ರವನ್ನು ಹಂಚಿಕೊಳ್ತೇವೆ. ಎಲ್ಲರೂ ಕೂಡ ಅದನ್ನ ಸ್ಕ್ಯಾನ್ ಮಾಡಿಕೊಳ್ಳುವ ಮೂಲಕವಾಗಿ ನಮ್ಮ ಮಠದಿಂದ ನಡೀತಕ್ಕಂಥ ಕಾರ್ಯಕ್ರಮಗಳೇನಿದ್ದಾವೆ ಅದೆಲ್ಲವನ್ನು ಕೂಡ ನಿರಂತರವಾಗಿ ವೀಕ್ಷಣೆ ಮಾಡುವ ಮೂಲಕವಾಗಿ ನಿರಂತರವಾಗಿ ಜ್ಞಾನವನ್ನು ಪಡೆಯಬೇಕೆಂಬುದಾಗಿ ಎಲ್ಲರಲ್ಲಿ ಕೇಳಿಕೊಳ್ತಾ, ಈಗ ಸಮಸ್ತ ತಂಡದವರಿಗೆ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂಬುದಾಗಿ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ. ಹರಯೇ ನಮಃ.